ಹಾಯ್, ನಮಸ್ಕಾರ, welcome back to Sumagiri channel. ಇವತ್ತು ಗಂಗೊಳ್ಳಿ ಗ್ರಾಮೋತ್ಸವದ ವಿಡಿಯೋನ ನಿಮ್ಮ ಮುಂದಿಡ್ತಾ ಇದ್ದೀನಿ, ನೋಡ್ಕೊಂಡು ಬನ್ನಿ.
ಶ್ರೀ ವೀರೇಶ್ವರ ಹಾಗೂ ಉಮಾಮಹೇಶ್ವರ ದೇವರ ಚರಣಗಳಿಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿಕೊಳ್ಳುತ್ತಾ, ಅರಣ್ಯ ಇಲಾಖೆ, ಪಶು ಸಂಗೋಪನಾ ಇಲಾಖೆ, ತೋಟಗಾರಿಕಾ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಾಗೆ ಗಂಗೋತ್ರಿ ಸಂಜೀವಿನಿ ಗ್ರಾಮ ಮಟ್ಟದ ಒಕ್ಕೂಟ ಇವರೆಲ್ಲರ ಸಹಭಾಗಿತ್ವದಲ್ಲಿ ಗಂಗೊಳ್ಳಿಯ ಎಲ್ಲ ಸಜ್ಜನ ಗ್ರಾಮಸ್ಥರ ಸಹಯೋಗದೊಂದಿಗೆ ಆಯೋಜಿಸಿಕೊಂಡಿರುವಂತಹ ಗಂಗೊಳ್ಳಿ ಗ್ರಾಮೋತ್ಸವ 2026. ಇಂದಿನ ಈ ಸಭಾ ಕಾರ್ಯಕ್ರಮದ ಸಭಾಧ್ಯಕ್ಷತೆಯನ್ನು ವಹಿಸಿಕೊಳ್ಳುವವರಿದ್ದಾರೆ ಗಂಗೊಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರುವಂತಹ ಶ್ರೀಮತಿ ಜಯಂತಿ ಕಾರ್ಬಿಯವರು. ಹಾಗೆ ಇಂದಿನ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಜ್ಯೋತಿ ಪ್ರಜ್ವಲನಗೊಳಿಸುವುದರ ಮೂಲಕವಾಗಿ ಇಂದಿನ ಗಂಗೊಳ್ಳಿ ಗ್ರಾಮೋತ್ಸವ 2026ರ ಕಾರ್ಯಕ್ರಮವನ್ನ ವಿದ್ಯುಕ್ತವಾಗಿ ಆರಂಭಿಸುವವರಿದ್ದಾರೆ ಶ್ರೀ ವೀರೇಶ್ವರ ಮತ್ತು ಉಮಾಮಹೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕರಾಗಿರುವಂತಹ ಶ್ರೀ ಲಕ್ಷ್ಮೀನಾರಾಯಣ ಭಟ್ರವರು. ವೇದಿಕೆಯಲ್ಲಿ ನಾಡಗೀತೆಯನ್ನ ಅನುರಣಿಸುವ ಮೂಲಕವಾಗಿ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಆರಂಭವನ್ನು ನೀಡುವವರಿದ್ದಾರೆ ಗಂಗೊಳ್ಳಿಯ ಗ್ರಾಮ ಪಂಚಾಯತ್ನ ಸದಸ್ಯರು.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ.
ನಿಮಗೆಲ್ಲ ಗೊತ್ತಿರುವ ಹಾಗೆ ಬೈಂದೂರು ಉತ್ಸವ 2026 ಇದರ ಪೂರ್ವಭಾವಿಯಾಗಿ ನಮ್ಮ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀಯುತ ಗುರುರಾಜ್ ಶೆಟ್ಟಿ ಗಂಟಿಹೊಳೆಯವರ ಸಮೃದ್ಧ ಬೈಂದೂರು ಇದರ ಪರಿಕಲ್ಪನೆಯಡಿಯಲ್ಲಿ ಸದ್ರಿಯವರು ಮಾರ್ಗದರ್ಶನವನ್ನು ನೀಡಿದ್ದು, ಅದರಂತೆ ಗಂಗೊಳ್ಳಿ ಗ್ರಾಮೋತ್ಸವವನ್ನು ನಾವಿವತ್ತು ಆಯೋಜನೆ ಮಾಡಿದ್ದೇವೆ. ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಲಿದ್ದಾರೆ ಗ್ರಾಮ ಪಂಚಾಯತ್ನ ಘನಾಧ್ಯಕ್ಷರಾದ ಶ್ರೀಮತಿ ಜಯಂತಿ ಕಾರ್ವಿ ಅವರು. ಅವರನ್ನು ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಇರಿಸಿಕೊಂಡವರಿದ್ದಾರೆ. ಉಚಿತ ಆರೋಗ್ಯ ಶಿಬಿರಗಳು ಈಗಾಗಲೇ ಆ ಶಿಬಿರಗಳು ಚಾಲ್ತಿಯಲ್ಲಿವೆ. ನುರಿತ ವೈದ್ಯರ ಸಿಬ್ಬಂದಿಗಳ ಕೂಡುವಿಕೆಯ ಶಿಬಿರ. ಜ್ಯೋತಿ ಪ್ರಜ್ವಲನಗೊಳಿಸುವುದರ ಮೂಲಕವಾಗಿ ವಿದ್ಯುಕ್ತವಾಗಿರತಕ್ಕಂಥ ಆರಂಭ. ಕಲ್ಪವೃಕ್ಷದ ಕೊನೆಯನ್ನ ಬಿಡಿಸುವುದರ ಮೂಲಕವಾಗಿ ವಿದ್ಯುಕ್ತ ಆರಂಭವನ್ನ ನೀಡಿದ್ದಾರೆ. ಬೈಂದೂರು ಉತ್ಸವದ ಅಂಗವಾಗಿ ಹಮ್ಮಿಕೊಂಡಿರುವಂತಹ ಗಂಗೊಳ್ಳಿ ಗ್ರಾಮೋತ್ಸವ-2026.
ಕಾರ್ಯಕ್ರಮವನ್ನ ಜರುಗಿದೆ. ಗಂಗೊಳ್ಳಿ ಉತ್ಸವ ಅಂದ ಕೂಡಲೇ ನಮಗೆಲ್ಲ ಬರುವುದು ಮೀನುಗಾರಿಕೆ.
ಎಲ್ರಿಗೂ ನಮಸ್ಕಾರ. ಬೈಂದೂರು ಉತ್ಸವ 2026 ಗ್ರಾಮ ಪಂಚಾಯತ್ ಗಂಗೊಳ್ಳಿ ನೇತೃತ್ವದಲ್ಲಿ ವಿವಿಧ ಇಲಾಖೆಗಳ ಸಹಭಾಗಿತ್ವದಲ್ಲಿ ಇವತ್ತು ಗಂಗೊಳ್ಳಿ ಗ್ರಾಮೋತ್ಸವ 2026 ನಡೀತಾ ಇದೆ. ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಪಂಚಾಯಿತಿ ಅಧ್ಯಕ್ಷರೇ, ಹಾಗೆ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತಹ ಪ್ರಧಾನ ಅರ್ಚಕರೇ ಹಾಗೂ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರೇ ಹಾಗೂ ಈ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರೇ ಹಾಗೂ ಈ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರೇ ಹಾಗೂ ಎಲ್ಲ ಇಲಾಖಾ ಅಧಿಕಾರಿಗಳೇ ಮತ್ತು ಮುಖ್ಯವಾಗಿ ಈ ಗ್ರಾಮದ ಗ್ರಾಮಸ್ಥರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ಬೈಂದೂರು ಉತ್ಸವ 2026ರ ಯೋಜನೆಯ ಏನಿವತ್ತಿಲ್ಲಿ ಗ್ರಾಮೋತ್ಸವ ನಡೆಸ್ತಾ ಇದ್ದೀವಿ, ಇದರ ಸದುಪಯೋಗವನ್ನು ಎಲ್ಲ ಗ್ರಾಮಸ್ಥರು ಕೂಡ ಪಡೆದುಕೊಳ್ಳಬೇಕು. ಇವತ್ತು ಎಲ್ಲ ಇಲಾಖೆಗಳು ಇವತ್ತು ಗಂಗೊಳ್ಳಿ ಗ್ರಾಮದಲ್ಲಿ ನೆಲೆಸಿವೆ. ಎಲ್ಲ ಇಲಾಖೆಯ ಏನೇ ಯೋಜನೆಗಳು ಸಿಗ್ತಾ ಇದೆ, ಏನೇನು ಸವಲತ್ತುಗಳು ಸಿಗ್ತಾ ಇದೆ, ಇದೆಲ್ಲವನ್ನೂ ಕೂಡ ಈ ಗಂಗೊಳ್ಳಿ ಗ್ರಾಮಸ್ಥರು ಪಡೆದುಕೊಳ್ಳಬೇಕು. ಅದೇ ಉದ್ದೇಶದಿಂದ ಇವತ್ತು ಗ್ರಾಮೋತ್ಸವವನ್ನು ಇಲ್ಲಿ ನಡೆಸಿದ್ದೇವೆ. ಎಲ್ಲ ಗ್ರಾಮಸ್ಥರು ಅದರ ಸದುಪಯೋಗ ಪಡೆದುಕೊಳ್ಬೇಕು ಅಂತ ಹೇಳ್ತಾ ನನ್ನೆರಡು ಮಾತನ್ನ ಮುಗಿಸ್ತೀನಿ. Thank you.
ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರೇ ಹಾಗೂ ಪಂಚಾಯತ್ ಸದಸ್ಯರೇ, ಎಲ್ಲ ಇಲಾಖೆಯ ಅಧಿಕಾರಿಗಳೇ, ಆಗಮಿಸಿರುವಂತಹ ಎಲ್ಲ ಗ್ರಾಮಸ್ಥರೇ, ನಮ್ಮ ಬೈಂದೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಗುರುರಾಜ್ ಗಂಟಿಹೊಳೆಯವರ ಕನಸಿನ ಒಂದು ಪರಿಕಲ್ಪನೆಯ ಅಂಗವಾಗಿ ಎಲ್ಲ ಗ್ರಾಮದಲ್ಲಿ, ಅಂದರೆ 43 ಗ್ರಾಮ ಪಂಚಾಯತ್ಗಳಲ್ಲಿ ಈ ಒಂದು ಗ್ರಾಮೋತ್ಸವವನ್ನು ಆಚರಿಸಿಕೊಂಡಿರುತ್ತಾರೆ. ಕಾರಣ, ಬೈಂದೂರು ಗ್ರಾಮೋತ್ಸವ, ಬೈಂದೂರು ಉತ್ಸವ ಇದರ ಒಂದು ಪರಿಕಲ್ಪನೆಯಡಿಯಲ್ಲಿ ಎಲ್ಲ ಗ್ರಾಮಗಳಲ್ಲಿಯೂ ಎಲ್ಲ ಇಲಾಖೆಯ ಒಂದು ಅಧಿಕಾರಿಗಳು ಅಥವಾ ಎಲ್ಲ ಇಲಾಖೆಯ ಒಂದು ಮಾಹಿತಿಗಳನ್ನು ಊರ ಗ್ರಾಮಸ್ಥರಿಗೆ ಸಿಗುವಂತಾಗಲಿ ಎನ್ನುವ ಉದ್ದೇಶದಿಂದ ಈ ಒಂದು ಆಯೋಜನೆಯನ್ನು ಹಮ್ಮಿಕೊಂಡಿರುತ್ತಾರೆ. ಇದರ ಸದುಪಯೋಗವನ್ನು ಎಲ್ಲ ಗ್ರಾಮಸ್ಥರು ಉಪಯೋಗಿಸಿಕೊಳ್ಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.
ಒಂದು ಗಂಗೊಳ್ಳಿ ಗ್ರಾಮೋತ್ಸವ ಆಗಬೇಕಾದ್ರೆ ಗಂಗೊಳ್ಳಿ ಗ್ರಾಮಸ್ಥರ ಸಹಕಾರ ಅತ್ಯಗತ್ಯ. ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಎಷ್ಟು ಕಷ್ಟ ಉಂಟು ಅಂತ ಹೇಳ್ಕೊಂಡು ಪ್ರತಿಯೊಬ್ಬರಿಗೂ ಇಲ್ಲಿ ತಿಳಿದಿದೆ. ನಮಗೆ ಸಿಕ್ಕಿದ ಅವಕಾಶ ಒಂದು 10 ಡೇಸ್. ಯಾಕಂತ ಹೇಳಿದ್ರೆ ಗಳು ಮತ್ತು ಕೃಷಿ ಇಲಾಖೆ, ಎಲ್ಲ ಇಲಾಖೆಯವರು ಬೇರೆ ಬೇರೆ ಕಡೆ ತಮ್ಮ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರಿಂದ ನಮಗೆ 16ನೇ ತಾರೀಕು ಇವತ್ತು ಏನು ಕಾರ್ಯಕ್ರಮದ ಡೇಟನ್ನು ಕೊಟ್ಟಿದ್ದಾರೆ. ಆ ಒಂದು ಕಾರ್ಯಕ್ರಮಕ್ಕೆ ನಮಗೆ ಸಿಕ್ಕಿದ್ದು ಬರೀ ಒಂದು 10 ದಿವಸ ಮಾತ್ರ. ಆ ಒಂದು 10 ದಿವಸದಲ್ಲಿ ಗ್ರಾಮಸ್ಥರು ತುಂಬ ಸಹಕಾರವನ್ನು ನೀಡಿದ್ದಾರೆ. ಅಂಥವರನ್ನ ಇವತ್ತು ನಾವು ನೆನೆಸಿಕೊಳ್ತಾ, ದಾನಿಗಳು ಇದ್ದಲ್ಲಿ ದಯವಿಟ್ಟು ವೇದಿಕೆಗೆ ಬಂದು ಮೇಲ್ಮೇಲೆ ಬಂದು ನಮ್ಮ ಅಧ್ಯಕ್ಷರಿಂದ ಒಂದು ಕಿರು ಮೊಮೆಂಟವನ್ನು ತಗೊಂಡು ಹೋಗ್ಬೇಕಂತ ಕೇಳಿಕೊಳ್ತಾ ಇದ್ದೇವೆ. ದಯವಿಟ್ಟು ದಾನಿಗಳು ಇಲ್ಲದಿದ್ದಲ್ಲಿ ಅವರ ಸಂಬಂಧಿಕರು ಅಥವಾ ಸ್ನೇಹಿತರು ಯಾರಾದರೂ ಬಂದು ಈ ಮೂಮೆಂಟನ್ನು ತಗೊಂಡು ಹೋಗ್ಬೇಕಂತ ಗ್ರಾಮ ಪಂಚಾಯತ್ ಪರವಾಗಿ ಕೇಳಿಕೊಳ್ತಾ.
ಹಾಗೆ ಇದೀಗ ನಮ್ಮ ಈ ಕಾರ್ಯಕ್ರಮದ ವೇದಿಕೆಗೆ ಆಗಮಿಸಿರುವಂತಹ ಬೈಂದೂರು ಉತ್ಸವ ಸಮಿತಿ ಇದರ ಸಂಚಾಲಕರಾಗಿರುವಂತಹ ಶ್ರೀಯುತ ಗಣೇಶ್ ಗಾಣಿಗರವರಿಗೆ ಮತ್ತೊಮ್ಮೆ ಆತ್ಮೀಯ
ನಿಮ್ಮೆಲ್ಲರ ಸಹಕಾರ ಪಂಚಾಯತ್ನಲ್ಲಿ ಸದಾ ಇರಲಿ ಅಂತ ಹೇಳುತ್ತಾ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಶ್ರೀರಾಮ್.
ವೇದಿಕೆಯ ಮೇಲಿರುವಂತಹ ಎಲ್ಲ ಹಿರಿಯರೇ ಹಾಗೂ ಗಂಗೊಳ್ಳಿಯ ಎಲ್ಲ ಗ್ರಾಮಸ್ಥರೇ, 32ನೇ ಗ್ರಾಮೋತ್ಸವದಲ್ಲಿ ನಾವಿದ್ದೇವೆ. ಇದು 32ನೇ ಗ್ರಾಮೋತ್ಸವ. ಬೈಂದೂರು ಶಾಸಕರಾದಂತಹ ಗುರುರಾಜ್ ಶೆಟ್ಟಿ ಗಂಟಿಹೊಳೆಯವರು 5 ರೀತಿಯಾದಂತಹ ಸೇವೆಯನ್ನ ಗ್ರಾಮದ ಜನರಿಗೆ, ಇಡೀ ಕ್ಷೇತ್ರದ ಜನರಿಗೆ ನೀಡಬೇಕು ಅನ್ನುವಂತಹ ಒಂದು ಇರಾದೆಯನ್ನು ಇಟ್ಟುಕೊಂಡು ಗ್ರಾಮೋತ್ಸವ ಅನ್ನುವಂತಹ ಕಲ್ಪನೆಯನ್ನ ಇಟ್ಕೊಂಡಿದ್ದಾರೆ. ಪ್ರಥಮವಾಗಿ ಆರೋಗ್ಯ. ಕ್ಷೇತ್ರದ 43 ಗ್ರಾಮಗಳಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನ ಸರ್ಕಾರಿ ಇಲಾಖೆಯವರು ಹಾಗೂ AJ hospital, Manipal hospital ಹಾಗೂ ಮುದ್ದುಮಣಕಣ್ಣಿನ ಆಸ್ಪತ್ರೆ, ಪ್ರಸಾದ್ ನೇತ್ರಾಲಯ, ಸಗಡ ಹಾಸ್ಪಿಟಲ್, ಹಾಗೆ ವಿವಿಧ ಹಾಸ್ಪಿಟಲ್, ಫೋರ್ಟಿಸ್ ಆಗಿರ್ಬೋದು, ಹೀಗೆ 10 ಹಾಸ್ಪಿಟಲ್ಗಳನ್ನ ಕೊಂಡು ಇಡೀ ಕ್ಷೇತ್ರದಲ್ಲಿ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನ ಮಾಡಬೇಕು ಅನ್ನುವಂತಹ ಒಂದು ಇರಾದೆ. ಎರಡನೇದು ಕೃಷಿ. ಪ್ರತಿ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ವಿಭಿನ್ನವಾದಂತಹ ಕೃಷಿಯನ್ನ ಪ್ರತಿ ಗ್ರಾಮದಲ್ಲಿ ಇರ್ತದೆ. ಇಲಾಖೆಯವರು ಒಂದು ಕಡೆಯಿಂದ ಮಾಹಿತಿಯನ್ನ ಒಂದು ಪ್ರದೇಶದಲ್ಲಿ ನೀಡಿದ್ರೆ ಆಗ್ಲಿಕ್ಕಿಲ್ಲ. ಪ್ರತಿ ಗ್ರಾಮದಲ್ಲಿ ಹೋಗಿ ಆಯಾಯ ಗ್ರಾಮಕ್ಕೆ ಸಂಬಂಧಪಟ್ಟಂತಹ ಕೃಷಿ ಚಟುವಟಿಕೆಗೆ ಬೇಕಾದಂತಹ ಪೂರಕವಾದ ಮಾಹಿತಿಯನ್ನ ಅಲ್ಲೇ ನೀಡಬೇಕು ಅನ್ನುವಂತಹ ಒಂದು ಕಲ್ಪನೆ. ಮೂರನೇದು ವಿದ್ಯಾನಿಧಿ. ಪ್ರತಿ ಗ್ರಾಮಗಳಿಗೆ ಸಂಬಂಧಪಟ್ಟಂತೆ ಕನಿಷ್ಠ ಒಂದು 2 ವಿದ್ಯಾರ್ಥಿಗಾದ್ರೂ ವಿದ್ಯಾರ್ಥಿ ವೇತನವನ್ನ ನೀಡಬೇಕು ಬೈಂದೂರು ಉತ್ಸವದ ನೆಪದಲ್ಲಿ ಅನ್ನುವಂತಹ ಒಂದು ಕಲ್ಪನೆ. ನಾಲ್ಕನೆಯದು ಮಹಿಳಾ ಸಬಲೀಕರಣ. ಸಂಜೀವಿನಿ ಸಂಘಗಳು ಇವತ್ತು ಕೇವಲ ಆರ್ಥಿಕ ಜವಾಬ್ದಾರಿಯನ್ನ, ಹೊಂದಾಣಿಕೆಯನ್ನ ನೀಗಿಸಲಿಕ್ಕೆ ಮಾತ್ರ ಇದೆ ಅನ್ನುವಂತಹ ಒಂದು ತಪ್ಪು ಕಲ್ಪನೆಯಲ್ಲಿ ಸಂಜೀವಿನಿ ಸಂಘದ ಸದಸ್ಯರಿದ್ದಾರೆ. ಸಂಜೀವಿನಿ ಸಂಘ ಅನ್ನುವಂಥದ್ದು ಮಹಿಳೆಯನ್ನ ದುಡಿಮೆಯತ್ತ ಕೊಂಡೊಯ್ಯುವ ಒಂದು ಬೃಹತ್ ಯೋಜನೆಯ ರೂಪು ಅನ್ನುವಂಥದ್ದನ್ನ ಸಂಜೀವಿನಿ ಸಂಘದ ಮಹಿಳೆಯರನ್ನ ಮುಖ್ಯ ವೇದಿಕೆಗೆ ಕರೆತರಬೇಕು, ಅವರಿಗೆ ಪೂರಕವಾದಂತಹ ವಾತಾವರಣವನ್ನ ಸೃಷ್ಟಿ ಮಾಡಿಕೊಡ್ಬೇಕು ಅನ್ನುವಂತಹ ಮೂಲ ಉದ್ದೇಶವನ್ನು ಇಟ್ಕೊಂಡು ಸಬಲೆ ಅನ್ನುವಂತಹ ಕಾನ್ಸೆಪ್ಟ್ ಅನ್ನ ಇಟ್ಕೊಂಡಿದ್ದಾರೆ. ನಾಲ್ಕನೆಯದು ಕ್ರೀಡೆ. ಈ ಎಲ್ಲ ಒಂದು ಆಯೋಜನೆಯನ್ನ ಮಾಡಬೇಕಿದ್ರೆ ಒಂದು ಕ್ರೀಡೆ ಆಯಾಯ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಆಯೋಜನೆ ಆಗಬೇಕು ಅನ್ನುವಂಥದ್ದು. ಇಂತಹ ಒಂದು 5 ಕಲ್ಪನೆಯನ್ನ, 5 ರೀತಿಯಾದಂತಹ ಸೇವೆಯನ್ನ ಪ್ರತಿ ಗ್ರಾಮದಲ್ಲಿ ಮಾಡಬೇಕು ಅನ್ನುವಂಥ ಉದ್ದೇಶವನ್ನ ಮಾನ್ಯ ಜಿಲ್ಲಾಧಿಕಾರಿ ಅವರಲ್ಲಿ ಹೇಳಿದವಾಗ ಖಂಡಿತ ಒಂದು ಅದ್ಭುತವಾದ ಕಲ್ಪನೆ. ಇದಕ್ಕೆ ನಾವು ಪ್ರತಿ ಇಲಾಖೆಯನ್ನ ಜೋಡಿಸ್ತೇವೆ, ನಿಮ್ಮ ಒಂದು ಕಲ್ಪನೆ ಯಶಸ್ವಿ ಆಗಲಿ ಅನ್ನುವಂಥ ಮಾತನ್ನ ಹೇಳ್ತಾರೆ. ಇವತ್ತು 32ನೇ ಗ್ರಾಮೋತ್ಸವದಲ್ಲಿ ಇದ್ದೇವೆ. ಅತ್ಯಂತ ಅದ್ಭುತವಾಗಿ ಎಲ್ಲಾ ಗ್ರಾಮೋತ್ಸವವು ಗ್ರಾಮಗಳಲ್ಲಿ ನಡೀತಾ ಇದೆ. ಇಲ್ಲಿ ಗಂಗೊಳ್ಳಿಯಲ್ಲಿ ಮುಖ್ಯವಾಗಿ ನಮ್ಮ ಮೀನುಗಾರಿಕಾ ಇಲಾಖೆಯವರು ಸಹ ಸ್ಟಾಲನ್ನು ಹಾಕಿ ಗ್ರಾಮೋತ್ಸವದಲ್ಲಿ ಜೋಡಣೆಗೊಂಡಿದ್ದಾರೆ. ನಾವು 5 ತರಹದ ಸೇವೆಯನ್ನ ಯೋಚಿಸಿದ್ರೆ ಇವತ್ತು 15 ಇಲಾಖೆಗಳು ಪ್ರತಿ ಗ್ರಾಮದಲ್ಲಿ ಅವರ ವ್ಯವಸ್ಥೆಯನ್ನ ತಿಳಿಪಡಿಸ್ತಾ ಇದ್ದಾರೆ. ಇದು ಗ್ರಾಮೋತ್ಸವದ ಯಶಸ್ಸನ್ನ ಸಾರ್ತದೆ. ಬಹಳ ಮುಖ್ಯವಾಗಿ ಒಂದು ವಿಷಯವನ್ನು ನಾನು ಹೇಳಬೇಕು. ಇಂಥ ಒಂದು ಗ್ರಾಮೋತ್ಸವದ ಕಲ್ಪನೆ ಇಡೀ ಭಾರತ ದೇಶದಲ್ಲಿ ಪ್ರಥಮ ಬಾರಿ ಬೈಂದೂರು ವಿಧಾನಸಭಾ ಕ್ಷೇತ್ರದಲ್ಲಿ 43 ಗ್ರಾಮ ಪಂಚಾಯತ್ನಲ್ಲಿ ಆಗ್ತಾ ಇದೆ. ಇದು ನಮ್ಮ ಹೆಮ್ಮೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದೆ. ಜನವರಿ 24, 25, 26ರಂದು ಈ ಎಲ್ಲ ಗ್ರಾಮೋತ್ಸವಗಳಿಗೆ ಕೀರ್ತಿ ಕಳಶದಂತೆ ಬೈಂದೂರು ಉತ್ಸವ ನಡೀಲಿಕ್ಕಿದೆ. ಈ ಒಂದು ಉತ್ಸವದಲ್ಲಿ ನೀವೆಲ್ಲರೂ ಒಂದಾಗಿ ಬಂದು ಉತ್ಸವದ ಯಶಸ್ಸಿಗೆ ಕಾರಣರಾಗಬೇಕು ಅಂತೇಳಿ ಕೇಳ್ಕೊಳ್ತಾ, ಮತ್ತು ಜನವರಿ 24ರಂದು ಉದ್ಘಾಟನಾ ಮೆರವಣಿಗೆಯಂದು ನೀವೆಲ್ಲರೂ ದೊಡ್ಡ ಸಂಖ್ಯೆಯಲ್ಲಿ ಬಂದು ಆ ಒಂದು ಉದ್ಘಾಟನಾ ಮೆರವಣಿಗೆಯನ್ನ ಯಶಸ್ವಿಗೊಳಿಸಬೇಕು. ಉತ್ಸವದಲ್ಲಿ ಕೃಷಿ ಮೇಳ, ಕೈಗಾರಿಕಾ ಮೇಳ, ಮೀನುಗಾರಿಕಾ ಮೇಳ ಹಾಗೂ VT ಯೂನಿವರ್ಸಿಟಿಯವರು ಕಂಡಕ್ಟ್ ಮಾಡುವಂತಹ ಒಂದು ಸೈನ್ಸ್ ಎಕ್ಸಿಬಿಷನ್ ಇದೆ, ಶಸ್ತ್ರಶಾಸ್ತ್ರ ಪ್ರದರ್ಶನ ಅನ್ನುವಂತಹ ಒಂದು ಕಾರ್ಯಕ್ರಮ ಇದೆ. ಎಲ್ಲಕ್ಕಿಂತ ಬಹಳ ಮುಖ್ಯವಾದಂಥದ್ದು ಸಂಜೀವಿನಿ ಅವರ ಒಂದು ದೊಡ್ಡ ಸಂಜೀವಿನಿ ಮೇಳ ಇದೆ. ಈ ಎಲ್ಲ ಕಾರ್ಯಕ್ರಮಗಳಿಗೂ ನೀವೆಲ್ಲರೂ ಬಂದು ಒಂದು ಬೈಂದೂರು ಉತ್ಸವವನ್ನ ಯಶಸ್ವಿಗೊಳಿಸಬೇಕು ಅಂತೇಳಿ ಕೇಳ್ಕೊಳ್ತಾ, ಅದ್ಭುತವಾದಂತಹ ಯೋಜನೆ ಅರ್ಪಿಸಿದಂತಹ ಗಂಗೊಳ್ಳಿ ಗ್ರಾಮ ಪಂಚಾಯತ್ನ ಸರ್ವ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರಿಗೆ ಮತ್ತು ಗ್ರಾಮಸ್ಥರಿಗೆ, ಮುಖ್ಯವಾಗಿ ಎಲ್ಲಾ ದಾನಿಗಳಿಗೆ ಬೈಂದೂರು ಉತ್ಸವ ಸಮಿತಿಯ ಪರವಾಗಿ ಹಾಗೂ ಮಾನ್ಯ ಶಾಸಕರಾದಂತಹ ಗುರುರಾಜ್ ಗಂಟಿಹೊಳೆ ಅವರ ಪರವಾಗಿ ತುಂಬು ಹೃದಯದ ಧನ್ಯವಾದವನ್ನ ಸಮರ್ಪಿಸ್ತಾ ಇದ್ದೇನೆ. ಉತ್ಸವ ಸಮಿತಿಯ ಪರವಾಗಿ ಧನ್ಯವಾದವನ್ನ ಅರ್ಪಿಸ್ತಾ ನಂಗೆ ಒಂದೆರಡು ಮಾತನಾಡಲು ಅವಕಾಶ ಕೊಟ್ಟಂತಹ ಎಲ್ಲರಿಗೂ ನಮಸ್ಕಾರವನ್ನು ತಿಳಿಸ್ತಾ ಮಾತನ್ನ ನಿಲ್ಲಿಸ್ತಾ ಇದ್ದೇನೆ.
ಗ್ರಾಮೋತ್ಸವದ ಆರಂಭ ಅದು ಯಾಕೆ ಹೇಗೆ ಎನ್ನುವುದನ್ನು ಅರ್ಥಪೂರ್ಣವಾಗಿ ವಿವರಿಸುತ್ತಾ ಮುಂದೆ ನಡೆಯುವಂತಹ ಬೈಂದೂರು ಉತ್ಸವಕ್ಕೂ ಕೂಡ ತಮ್ಮೆಲ್ಲರನ್ನ ಸ್ವಾಗತಿಸಿಕೊಂಡಿರುವಂತಹ ಬೈಂದೂರು ಉತ್ಸವ ಸಮಿತಿಯ ಸಂಚಾಲಕರಾಗಿರುವಂತಹ ಶ್ರೀಯುತ ಗಣೇಶ್ ಗಾಣಿಗರವರಿಗೆ ತುಂಬು ಹೃದಯದ ವಂದನೆಗಳನ್ನ ಸಲ್ಲಿಸಿಕೊಳ್ತಾ ಇದ್ದೇವೆ. ಮನೆಗಳನ್ನ ಕಡು ಬಡವರನ್ನ ಗುರುತಿಸಿ ಸರಿಸುಮಾರು 14 ಮನೆಗಳನ್ನ ತಮ್ಮ ವರಲಕ್ಷ್ಮಿ ಚಾರಿಟೇಬಲ್ ಟ್ರಸ್ಟ್ ಮೂಲಕವಾಗಿ ಕಟ್ಟಿಸಿಕೊಟ್ಟಿರತಕ್ಕಂಥವರು. ಕಾರ್ಯಕ್ರಮಗಳಿಗೂ ತುಂಬು ಹೃದಯದ
ಗಂಗೊಳ್ಳಿಯಲ್ಲಿ ಪ್ರಥಮ ಬಾರಿಗೆ ನಾವು ಗ್ರಾಮೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಗ್ರಾಮೋತ್ಸವದಲ್ಲಿ ಹಲವಾರು ಇಲಾಖೆಗಳು ಅಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ ಹಾಗೂ ಬ್ಯಾಂಕಿಂಗ್ ಮತ್ತು ಸಂಜೀವಿನಿ ಸ್ವಸಹಾಯ ಸಂಘದ ವಸ್ತುಗಳ ಪ್ರದರ್ಶನ ಹಾಗೂ ಆರೋಗ್ಯ ಇಲಾಖೆ ಮತ್ತು ಪಶುಸಂಗೋಪನೆ, ಹಲವಾರು ಇಲಾಖೆಗಳಿಂದ ಇವತ್ತು ನಾವು ಮಾಹಿತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮವನ್ನು ಹಲವಾರು ದಾನಿಗಳ ಸಹಕಾರದಿಂದ ನಾವು ಮಾಡುತ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮಸ್ಥರೆಲ್ಲರೂ ಸಹಕಾರ ನೀಡಿದ್ದಾರೆ. ಇವರೆಲ್ಲರಿಗೂ ನಾನು ತುಂಬು ಹೃದಯದ ವಂದನೆಗಳನ್ನು ಸಲ್ಲಿಸುತ್ತಾ ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತುಗಳನ್ನು ಮುಗಿಸಿದ್ದೇನೆ.
ಹಾಗೆ ಇದೀಗ ಬೈಂದೂರು ಉತ್ಸವದ ಅಂಗವಾಗಿ ಪೂರ್ವಭಾವಿಯಾಗಿ ನಡೆದಿರುವಂತಹ ಗಂಗೊಳ್ಳಿ ಗ್ರಾಮೋತ್ಸವ-2026ರ ಈ ಒಂದು ಕಾರ್ಯಕ್ರಮಕ್ಕಾಗಿ, ಈ ಕಾರ್ಯಕ್ರಮದ ಅಂಗವಾಗಿ ಆಟೋಟ ಸ್ಪರ್ಧೆಗಳನ್ನ ಆಯೋಜಿಸಿಕೊಂಡವರಿದ್ದಾರೆ. ಇದೀಗ ಆ ಆಟೋಟ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಣೆ. ಶಿಕ್ಷಣ ಜ್ಞಾನ ಪತ್ರಿಕೆಯ ರಾಜ್ಯ ಪ್ರಶಸ್ತಿ ಪುರಸ್ಕೃತರು, ಹಾಗೆ ಕಳೆದ ಬಾರಿಯೂ ಕೂಡ ಬಹಳಷ್ಟು ಪ್ರಶಸ್ತಿಗಳನ್ನು ಪಡೆದಿರತಕ್ಕಂಥವರು, ಮಣಿಪಾಲದ ಮಾಹೆ ಕೊಡಮಾಡುವಂತಹ ಪ್ರತಿಷ್ಠಿತ ಪ್ರಶಸ್ತಿಯನ್ನು ಕೂಡ ತಮ್ಮ ಸೇವೆ ಮತ್ತು ಸಾಧನೆಗಳಿಗಾಗಿ ಪಡೆದಿರತಕ್ಕಂಥವರು, ಮಕ್ಕಳ ಮಹಿಳಾ ಕಲ್ಯಾಣ ಅಭಿವೃದ್ಧಿಯ ಹಲವಾರು ಜನಪರ ಯೋಜನೆಗಳಲ್ಲಿ ತಮ್ಮನ್ನ ನಿರಂತರವಾಗಿ ತೊಡಗಿಸಿಕೊಂಡಿರುವಂತಹ ಫಿಲೋಮಿನಾ ಫೆರ್ನಾಂಡಿಸ್ ರವರಿಗೆ ಮತ್ತೊಮ್ಮೆ ತುಂಬು ಹೃದಯದ ವಂದನೆ ಅಭಿವಂದನೆಗಳನ್ನ ಸಲ್ಲಿಸಿಕೊಳ್ಳುತ್ತಾ ಹಾಗೂ ಶ್ರೀಮತಿ ಅನಿತಾ ಆರ್.ಕೆ. ಅವರಿಗೆ ಸ್ಮರಣಿಕೆಯನ್ನು ನೀಡಿ ಗೌರವಿಸಿ ಎನ್ನುವುದಾಗಿ ಕೇಳಿಕೊಳ್ತಾ ಇದ್ದೇವೆ. ಬೈಂದೂರು ಉತ್ಸವ ಸಮಿತಿಯ ಕಾರ್ಯದರ್ಶಿಗಳಾಗಿರುವಂತಹ ಶ್ರೀಮತಿ ಅನಿತಾ ಆರ್.ಕೆ. ಅವರು ಹಾಗೆ ಬೈಂದೂರು ಉತ್ಸವ ಸಮಿತಿಯ ಸಂಚಾಲಕರಾಗಿರುವಂತಹ ಶ್ರೀಯುತ ಗಣೇಶ್ ಗಾಣಿಗ.